ಹೆಸರು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕಾಲತಿಪ್ಪಿ. ತವರ ಮನೆಯ ಬಳಗ ಬಂದರ ಚಂದ ಮಾಡ್ತಿ ಚಕರಿ, ತವರ ಮನೆಯ ಬಳಗ ಬಂದರ ಚಂದ ಚಂದ ಚಕರಿ, ನನ್ನ ಕಳ್ಳು ಬಳ್ಳಿ ಬಂದರ ಇಲ್ಲ ಅಂತಿ ಸಕರಿ, ನನ್ನ ಕಳ್ಳು ಬಳ್ಳಿ ಬಂದರ ಇಲ್ಲ ಅಂತಿ ಸಕರಿ, ನಿನ್ನ ಕಳ್ಳು ಬಳ್ಳಿ ಬಂದರ ಓಡಾಡಿ ಎಲ್ಲ ತರತಿ, ನಿನ್ನ ಕಳ್ಳು ಬಳ್ಳಿ ಬಂದರ ಓಡಾಡಿ ಎಲ್ಲ ತರತಿ, ನನ್ನ ತವರ ಬಳಗ ಬಂದರ ಕಾಲಿ ಕಿಸೆ ಜಾಡಿಸ್ತಿ, ನನ್ನ ತವರ ಬಳಗ ಬಂದರ ಕಾಲಿ ಕಿಸೆ ಜಾಡಿಸ್ತಿ. ಅಡುಗೆ ಮನೆಯ ಅಧಿಕಾರನಿಂದ ಚಂದಾಗಿರಲಿ ಮನಸ, ಅಧಿಕಾರ ಸಿಕ್ಕೈತಂತ ಹಿಂಗ ಮಾಡಬಾರ್ದು ಮನಸ, ಹೆಚ್ಚು ಕಮ್ಮಿ ಮಾತಾಡಬೇಡ ಚಂದಾಗಿ ಸಂತಿ ತರಸ, ನಾ ಹೇಳಿದಂಗ ಕೇಳದಿದ್ರ ಒತ್ತಿ ತಲೆ ಮೇಲೆ ವರ್ಷ ಮೊದಲು ನಿನ್ನ.